Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಅರ್ನಿಂಗ್ ಅಪ್ಲಿಕೇಶನ್ ಅಂದ ತಕ್ಷಣ ಇದು ಯಾವುದೇ ತರಹದ ಗೇಮಿಂಗ್ ಅಪ್ಲಿಕೇಶನ್ ಅಲ್ಲ. ಹಾಗೆ ಇದರಲ್ಲಿ ನೀವು ₹1 ಇನ್ವೆಸ್ಟ್ ಮಾಡಬೇಕಾಗಿಲ್ಲ. ಜಸ್ಟ್ ನೀವು ಡೌನ್ಲೋಡ್ ಮಾಡಿದ್ರೆ ಸಾಕು, ಡೈಲಿ ನಿಮಗೆ ಹಣ ಬರುತ್ತೆ. ಅಷ್ಟೇ ಅಲ್ಲದೆ ಫಸ್ಟ್ ನೀವು ಡೌನ್ಲೋಡ್ ಮಾಡಿದ್ರೆ ನಿಮಗೆ $5 ಅಂದ್ರೆ ₹370 ಸಿಗುತ್ತೆ. ಸೊ ಹಾಗಾದ್ರೆ ಆ ಆ್ಯಪ್ ಯಾವುದು ಅಂದ್ರೆ honeygain app. ಹೌದು ಫ್ರೆಂಡ್ಸ್, ಹನಿಗೇನ್ ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಆಗಿದ್ದು ಇದರಲ್ಲಿ ನೀವು ಡೈಲಿ ನಿಮ್ಮ ಇಂಟರ್ನೆಟ್ ಡಾಟಾವನ್ನ ಶೇರ್ ಮಾಡಿ ಹಣವನ್ನ ಗಳಿಸಬಹುದು. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಡೈಲಿ 2 GB ಅಥವಾ 3 GB pack recharge ಮಾಡಿಸಿದ್ರೆ ಅದರಲ್ಲಿ ನೀವೇನಾದ್ರೂ ಕೇವಲ 1 GB use ಮಾಡೋಕೆ ಆದ್ರೆ ಇನ್ನೂ 2 GB expiry ಆಗುತ್ತೆ. ಸೊ ಆ ಡೇಟಾವನ್ನ ನೀವು ಹನಿಗೇನ್ ಜೊತೆ ಶೇರ್ ಮಾಡಿ ಹಣವನ್ನ ಗಳಿಸಬಹುದು. ಫ್ರೆಂಡ್ಸ್, ಇದೊಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಅಂತ ಹೇಳಬಹುದು. ಇದರಲ್ಲಿ ಯಾವುದೇ ರೀತಿ ಫ್ರಾಡ್ ಇಲ್ಲ. ಹನಿಗೇನ್ ನಿಮ್ಮ ಇಂಟರ್ನೆಟ್ ಡೇಟಾವನ್ನು ಬೇರೆ ಕಂಪನಿಗಳ ಜೊತೆ ಶೇರ್ ಮಾಡುತ್ತೆ. ಇದರಿಂದ ಆ ಕಂಪನಿಗಳು ಬಿಸ್ನೆಸ್ ಮತ್ತು ಮಾರ್ಕೆಟಿಂಗ್ ರಿಸರ್ಚ್ ಸಲುವಾಗಿ ನಿಮ್ಮ ಡೇಟಾವನ್ನ ಯೂಸ್ ಮಾಡುತ್ತೆ. ಆಗ್ಲೇ ಹೇಳಿದ ಹಾಗೆ ನೀವೇನಾದ್ರೂ ಈ ಆ್ಯಪ್ನ ಡೌನ್ಲೋಡ್ ಮಾಡಿದ್ರೆ ನಿಮಗೆ $5 ಅಂದ್ರೆ ₹370 ಸಿಗುತ್ತೆ. ಒನ್ಸ್ ನಿಮ್ಮ ಅಕೌಂಟ್ಗೆ $20 ಆದ ತಕ್ಷಣ ನೀವು ಹಣವನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ಮಾಡಬಹುದು. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಹನಿಗೇನ್ ಅಕೌಂಟ್ ಕ್ರಿಯೇಟ್ ಮಾಡುವುದು ಹೇಗೆ ಎಂದು ನೋಡೋಣ. ಫ್ರೆಂಡ್ಸ್, ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಿರಬಹುದು, ಅಕೌಂಟ್ ಕ್ರಿಯೇಟ್ ಆದರೆ ನಿಮ್ಮ ಅಕೌಂಟ್ಗೆ $5 ಆ್ಯಡ್ ಆಗುತ್ತೆ. ನೆಕ್ಸ್ಟ್ ನೀವು ಕ್ಲೇಮ್ now ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಇಮೇಲ್ ID ಮತ್ತು ಪಾಸ್ವರ್ಡ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಿರಬಹುದು, ನಿಮ್ಮ ಅಕೌಂಟ್ನಲ್ಲಿ $5 ಆ್ಯಡ್ ಆಗಿದೆ. ನೆಕ್ಸ್ಟ್ ನೀವು ಕನ್ಫರ್ಮ್ ಇಮೇಲ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಇಮೇಲ್ಗೆ ಈ ಥರ ಹನಿಗೇನಿಂದ ಒಂದು ಮೇಲ್ ಬರುತ್ತೆ. ಅದರಲ್ಲಿ ವೆರಿಫೈ ಇಮೇಲ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಇಮೇಲ್ ವೆರಿಫೈ ಆಗುತ್ತೆ. ಫ್ರೆಂಡ್ಸ್, ಹನಿಗೇನ್ ಆ್ಯಪ್ನ ನೀವು ಕಂಪ್ಯೂಟರ್, ಐಫೋನ್ ಮತ್ತು ಆಂಡ್ರಾಯ್ಡ್ ಪ್ಲಾಟ್ಫಾರ್ಮ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಬಹುದು. ನೀವು ಮೊಬೈಲ್ಗೆ ಡೌನ್ಲೋಡ್ ಮಾಡಿಕೊಳ್ಬೇಕು ಅಂದರೆ ಆಂಡ್ರಾಯ್ಡ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆ್ಯಪ್ ಇನ್ಸ್ಟಾಲ್ ಮಾಡಿ. ಡೌನ್ಲೋಡ್ ಮಾಡಿದ ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಸಿಗುತ್ತೆ. ನೆಕ್ಸ್ಟ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಆಕ್ಸೆಪ್ಟ್ ಮಾಡಿ. ನೆಕ್ಸ್ಟ್ ಯೂಸ್ ಆಫ್ ಮೊಬೈಲ್ ಡಾಟಾದಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಯೂಸೇಜ್ ಆಫ್ ಬ್ಯಾಟರಿಯಲ್ಲೂ ಸಹ ಎಸ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಡನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ನೀವು ಲಾಗಿನ್ ಆಗಬೇಕು. ಅದಕ್ಕೋಸ್ಕರ ನೀವು ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಲಾಗಿನ್ ಆಪ್ಷನ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಇಮೇಲ್ ಮತ್ತು ಪಾಸ್ವರ್ಡ್ನ ಎಂಟರ್ ಮಾಡಿ. ಸೊ ನೆಕ್ಸ್ಟ್ ಲಾಗಿನ್ ಆಗಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಿರಬಹುದು, 5000 ಪಾಯಿಂಟ್ಗಳು ಆ್ಯಡ್ ಆಗಿವೆ. 1000 ಪಾಯಿಂಟ್ಗೆ $1. ಸೊ 5000 ಪಾಯಿಂಟ್ಗೆ $5. ಯಾವಾಗ ನಿಮ್ಮ ಅಕೌಂಟ್ನಲ್ಲಿ $20 ಆಗುತ್ತೆ, ಆಗ ನೀವು ಪೇಪಾಲ್ ಮುಖಾಂತರ ಹಣವನ್ನು ವಿತ್ಡ್ರಾ ಮಾಡಬಹುದು. ಕೆಳಗಡೆ ಸ್ಕ್ರಾಲ್ ಮಾಡಿದರೆ ನೀವು ಎಷ್ಟು ಅರ್ನಿಂಗ್ ಮಾಡಿದ್ದೀರಾ ಅಂತ ತೋರಿಸುತ್ತೆ. ಇನ್ನು ಕೆಳಗಡೆ ಸ್ಕ್ರಾಲ್ ಮಾಡಿದರೆ ನೀವು ಎಷ್ಟು ಡೇಟಾವನ್ನು ಯೂಸ್ ಮಾಡಿದ್ದೀರಾ ಅಂತ ತೋರಿಸುತ್ತೆ. ಫ್ರೆಂಡ್ಸ್, ನಿಮಗೆ ಹೆಚ್ಚು ಅರ್ನಿಂಗ್ಸ್ ಬೇಕು ಅಂದರೆ ಕಂಪ್ಯೂಟರ್ನಲ್ಲೂ ಸಹ ನೀವು ಹನಿಗೇನ್ ಆ್ಯಪ್ನ ಇನ್ಸ್ಟಾಲ್ ಮಾಡಬಹುದು. ಫ್ರೆಂಡ್ಸ್, ನೆಕ್ಸ್ಟ್ ಕೆಳಗಡೆ ಕಾಣುತ್ತಿರುವ ಮೋರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಕೆಲವು ಆಪ್ಷನ್ಗಳು ಸಿಗುತ್ತವೆ. ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದರೆ ನೀವು ಡೈಲಿ ಅರ್ನಿಂಗನ್ನು ನೋಡಬಹುದು. ಫ್ರೆಂಡ್ಸ್, ಇಷ್ಟೆಲ್ಲ ಆದಮೇಲೆ ನೀವು ಏನು ಮಾಡಬೇಕಾಗಿಲ್ಲ. ಬ್ಯಾಕ್ಗ್ರೌಂಡ್ನಲ್ಲಿ ನಿಮ್ಮ ಇಂಟರ್ನೆಟನ್ನು ಇದು ಯೂಸ್ ಮಾಡ್ತಾ ಇರುತ್ತೆ. ಹಾಗೆ ನಿಮ್ಮ ಅಕೌಂಟ್ನಲ್ಲಿ ಅರ್ನಿಂಗ್ ಕೂಡ ಆಗ್ತಾ ಇರುತ್ತೆ.
ಹಾಗೆ ಫ್ರೆಂಡ್ಸ್, ನೀವು ನೋಟಿಫಿಕೇಶನಲ್ಲೂ ಸಹ ನೀವು ಚೆಕ್ ಮಾಡಬಹುದು ಎಷ್ಟು ಡಾಟಾ ಯೂಸ್ ಆಗಿದೆ ಅಂತ. ಒನ್ಸ್ $20 ಕಂಪ್ಲೀಟ್ ಆದ ತಕ್ಷಣ ನಿಮಗೆ ವಿತ್ಡ್ರಾ ಆಪ್ಷನ್ ಸಿಗುತ್ತೆ. ಆಗ ನೀವು ವಿತ್ಡ್ರಾ ಮಾಡಿಕೊಳ್ಬಹುದು. ಫ್ರೆಂಡ್ಸ್, ನೀವು ಹೆಚ್ಚು ಇಂಟರ್ನೆಟ್ ಡಾಟಾ ಶೇರ್ ಮಾಡಿದಷ್ಟು ನಿಮಗೆ ಹೆಚ್ಚು ಅರ್ನಿಂಗ್ಸ್ ಆಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.